ಯಾಕೆ ಬಂಗಾರಿ ಅಳೋದು? ನಿದ್ದೆ ಬಂದೈತ ನಿನ್ಗೆ? ಮನಸ್ತೀನಿ, ಸುಮ್ನಿರು. ಇವಾಗ ಕರ್ಕೊಂಡೋಗಿ ಒಳಕ್ಕೆ ಮನಸ್ತೀನಿ, ಸುಮ್ನಿರು, ಅಳ್ಬ್ಯಾಡ್ದು. ಹಾ, ನನ್ನ ಬಂಗಾರಿ, ನನ್ನ ಮುದ್ದು. ಗೌರಿ, ಗೌರಿ, ಅವ್ರು ಬಂದ್ರ ಆಲೇನೆ? ಆ, ಬಂದಿದ್ದು ಆತು, ಅವ್ರು ಹೋಗಿದ್ದು ಆತು ಆಲೇನೆ. ನೀನ್ ಎಲ್ಗ್ ಹೋಗಿದ್ದೆ ಈಟದಿನ ತಕನ? ಬಂದಾಗ ಕೇಳ್ತಾರೆ, ಜಿಲೇಬಿ ಎಲ್ಗೋದ್ಲು ಅಂತಾನೆ. ಹಾ, ನೀನಂತೂ ಏನು ಹೇಳೋಗಲ್ಲ, ಸುಮ್ಮನೆ ಹೋಗ್ತೀಯ ಮಗನ್ ಕರ್ಕೊಂಡು ಎಲ್ಗಂದ್ರ ಅಲ್ಲಿಗೆ. ಹಾ, ಬರಲ್ಲ, ಏನೂ ಇಲ್ಲ ಜಾಲ್ದು. ಎಲ್ಗೋಗಿದ್ದೆ ಈಟದಿನ ತಕನ ನೀನು? ಏ, ಇವತ್ತು ವಾರ ಅಲ್ವೇ, ಆಂಜನೇಯ ಗುಡಿಯಾಗೆ ಪೂಜೆ ಆಗುತ್ತಲ್ಲ, ಅದಕ್ಕೆ ಕರ್ಕೊಂಡು ಹೋಗಿದ್ದೆ. ಹಾ, ಒಂದಿಷ್ಟ ತೀರ್ಥ ಹಾಕಿಸ್ಕೊಂಡ್ ಬರೋಣ ಇವನಿಗೆ ಅಂತಾನ. ಹಾ, ಮತ್ತೆ ಎಲ್ಗೋದ್ರ ಅವ್ರು ಬಂದು? ಎಲ್ಲ ಹೋಗ್ ಬರ್ತೀನಿ ಅಂತ ಹೋದ್ರು. ಇವ್ನ್ ಯಾಕೆ ಅಳ್ತಾ ಇದ್ದಾನೆ ಕಣೆ ಗೌರಿ? ಅಯ್ಯ, ಅವಾಗಿಂದ ಹಾಲನ್ನು ಕುಡಿಸ್ತೆ ಅಲ್ಲೇನೆ ಇವ್ರ ಮಂತಾಗೆ, ಸಾವಿತ್ರಕ್ಕರ್ ಮಂತಕ್ ಹೋಗಿ ಇನ್ನ ಅಳ್ತಾ ಇದ್ದಾನೆ. ಯಾಕನ? ಏನ್ ನಿದ್ ಬಂದೈತ ಏನು? ಹಾ, ಒಟ್ಟಸ್ತಿದ್ರೆ ಸುಮ್ನಾಗನು, ಹಾಲು ಕುಡಿಸ್ತಾ ಇರ್ತೀನಿ. ಅಳ್ತಾ ಇದ್ದಾನೆ, ನಾನು ಮನಸ್ಸು ಬರ್ತೀನಿ. ಹ್ಞೂ, ಸರಿ ಹೋಗಮ್ಮ, ಏನೋ ಒಂದ್ ಮಾಡು ಹೋಗಿ. ಸರಿ ಆಯ್ತು ಕಣೆ ಗೌರಿ, ನಾನು ಹೋಗಿ ಮನಸ್ಸು ಬರ್ತೀನಿ ಇವನ್ನ. ಹಾ. ಅಯ್ಯೋ, ನನಗೂ ಇಂಥನೊಬ್ಬ ಮಗ ಇದ್ದಿದ್ರೆ ನಾನು ಹಿಂಗೆ ಎತ್ಕೊಂಡು ಮನಗ್ಸೋದು, ಹಾಲು ಕುಡ್ಸೋದು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಎಲ್ಲ ಮಾಡ್ಬೋದಾಗಿತ್ತು. ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬರ ಸರಿ ಇಲ್ಲ ಅನ್ಸುತ್ತೆ. ಆ ದೇವ್ರು ನನಗೆ ಮಕ್ಕಳ ಫಲ ಕೊಡ್ಲೇ ಇಲ್ಲ, ಯಾವಾಗ ಕೊಡ್ತಾನೋ ಏನು. ಇದ್ಯಾಪ್ಪ ಇದು, ಯಾಕೋ ವಾಂತಿ ಬಂದಂಗೆ ಆಗ್ತೈತಿ. ಅಯ್ಯೋ, ಇದೇನಪ್ಪ ಇದು ಇದಕ್ಕಿದ್ದಂಗೆನೆ? ಅಯ್ಯಪ್ಪ, ವಾಂತಿ ಬಂದಂಗೆ ಆಗ್ತೈತಿ, ಮೊದಲು ಹೊರಕ್ಕೆ ಹೋಗ್ಬೇಕು. ಇದ್ಯಾಕಪ್ಪ ಇದು ಹಿಂಗ್ ವಾಂತಿ ಆಗ್ತೈತೆ ನನಗೆ? ಎಂದೆಂದು ಹಿಂಗಾಗಿರ್ಲಿಲ್ವಲ್ಲ, ಯಾಕೆ ಇವತ್ತು ಹಿಂಗಾಗ್ತೈತಿ? ಹಾ? ಗೌರಿ, ಗೌರಿ, ಇದ್ಯಾಕೆ ಹಿಂಗ್ ವಾಂತಿ ಮಾಡ್ಕೊಂತ ಇದ್ದೀ? ಏನಾತೆ ನಿನ್ಗೆ? ಯಾಕೋ ಗೊತ್ತಿಲ್ಲ ಕಣೆ ನೇತ್ರ, ಎದ್ದಾಗಿಂದನ ಯಾಕೋ ಒಂಥರ ಹೊಟ್ಟೆಗೆಲ್ಲ ತೊಳಸ್ದಂಗಾಗೋದು. ಇವಾಗ ವಾಂತಿ ಬಂದಂಗಾತು. ಹೊರಕ್ ಬಂದೆ, ವಾಂತಿ ಮಾಡ್ಕೊಂಡ್ಬಿಟ್ಟೆ ಕಣೆ. ಯಾಕೆ ಏನಾಗೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಕಣೆ. ಹೌದಾ, ವಾಂತಿ ಆತೇನೆ ಗೌರಿ? ಖುಷಿ ವಿಚಾರ ಕಣೆ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತ್ಯಾ? ವಾಂತಿ ಆಯ್ತು ಅಂತಾನ? ಆ, ಏನ್ ಹೇಳ್ತಾ ಇದೀಯ ನೇತ್ರ ನೀನು? ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ನಿನ್ಗೆ ಅರ್ಥ ಆಗ್ತಿಲ್ವಾ? ವಾಂತಿ ಯಾಕಾಗುತ್ತೆ ಹೇಳು? ಹಾ, ನೀನು ಬಸ್ರಿ ಆಗಿದ್ಯಾ, ಅದಕ್ಕೆ ವಾಂತಿ ಆದಂಗ ಆಗ್ತೈತಿ. ಹಾ, ಅಷ್ಟು ಗೊತ್ತಾಗಲ್ವೇ ನಿನಗೆ? ಹೌದೇ ನೇತ್ರ, ನಾನ್ ಬಸ್ರಿನ ಹಂಗಾದ್ರೆ? ಹ್ಞೂ ಕಣೆ, ಅದಕ್ಕೆ ಮತ್ತೀಗ ನಿನಗೆ ವಾಂತಿ ಆಗ್ತಾ ಇರೋದು. ಹಾ, ಅದೇನೋ ಪೂಜೆ ಗೀಜೆ ಎಲ್ಲ ಮಾಡ್ತಾ ಇದ್ದೀನಿ ಅಂತಿದ್ದಲ್ಲ, ಹಾ, ಅದಕ್ಕೇನೆ ಅದ್ರ ಪ್ರತಿಫಲನೇ ಇವತ್ತು ನೀನು ಹಿಂಗ್ ವಾಂತಿ ಮಾಡ್ತಾ ಇರೋದು. ಸಂತೋಷ ಸುದ್ದಿಗೆ ನೀನ್ ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ? ಖುಷಿ ಪಡೆ, ಸಂತೋಷ ಪಡು. ಹೌದೇನೆ ನೇತ್ರ? ಅಯ್ಯೋ, ನನ್ ತಲೆಗೆ ಇದೆಲ್ಲ ಹೊಳಿಲೇ ಇಲ್ವಲ್ಲೇ. ಅಯ್ಯೋ, ನಾನು ಎದ್ದಾಗಿಂದ ನಾ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ, ನನಗೆ ಮಕ್ಳು ಯಾವಾಗ ಆಗ್ತಾವಪ್ಪ ಅಂತ ಹೇಳಿ ಅದೇ ಚಿಂತೆ ಆಗಿತ್ತು. ಹೆಂಗೋ ಅತ್ಲಾಗೆ ಈಗ್ಲಾದ್ರೂ ನಾ ದೇವ್ರು ನನ್ನ ಮೇಲೆ ಕರುಣೆ ತೋರ್ಬಿಟ್ನಲ್ಲ, ನನಗಂತೂ ತುಂಬಾ ಸಂತೋಷ ಆಯ್ತು ಕಣೆ ನೇತ್ರ. ಹಾ.
ಏನಾಯ್ತು ಗೌರಿ, ಏನು ವಾಂತಿ ಆಯ್ತಾ ನಿಂಗೆ? ಕಣೆ ಜಿಲೇಬಿ, ನಿಮ್ ಗೌರಿಗೆ ವಾಂತಿ ಆಗ್ತೈತಿ, ಯಾಕಂದ್ರೆ ಬಸ್ರಿ ಆಗ್ಯಾಳ ಅವಳು, ಅದಕ್ಕೇನೆ. ಓ ನೇತ್ರ, ವಾಂತಿ ಆದ ಎಡ್ಕೇನೆ ಬಸ್ರಿ ಆದಾರ್ಗೆ ವಾಂತಿ ಆಗುತ್ತಾ? ಪಿತ್ತಕ್ಕೂ ವಾಂತಿ ಆಗುತ್ತೆ, ಇಲ್ಲ ತಲೆನೋವು ಬಂದ್ರು ಒಬ್ಬೊಬ್ರಿಗೆ ವಾಂತಿ ಆಗುತ್ತೆ. ಹಾ, ಸುಮ್ನೆ ಯಾವ್ದು ತಿಳ್ಕೊಂದಲೇನೆ ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು, ಸುಮ್ನೆ. ಯಾಕೆ ಜಿಲೇಬಿ ಹಿಂಗ್ ಮಾತಾಡ್ತಾ ಇದ್ಯಾ? ಆ, ಅಲ್ಲ, ಬಸ್ರಿ ವಾಂತಿ ಯಾವ್ದು, ಪಿತ್ತಕ್ಕೆ ವಾಂತಿ ಯಾವ್ದಾಗುತ್ತೆ ಅಂತ ನನಗೂ ಗೊತ್ತೈತಿ. ಹ್ಮ್, ಇವಳಿಗೆ ಆಗಿರೋದು ಬಸ್ರಿ ವಾಂತಿನೇನೆ. ಹಾ, ಅವಳು ಬಸ್ರಿ ಆಗಿದ್ದಾಳೆ, ಸುಮ್ನಿರು. ನೀನ್ ಯಾಕೆ ಅನುಮಾನ ಪಡ್ತೀಯಾ? ಹಾ, ಅನುಮಾನ ಅಲ್ಲ, ಆದ್ರೆ ನನಗೂ ಸಂತೋಷನೇ. ಆದ್ರೆ ಈ ತರ ಆಸೆ ಹುಟ್ಸಿ ಆಮೇಲೆ ಏನಾದ್ರೂ ನಿರಾಸೆ ಆದಾತು ಅಂತ ನಾ ಹೇಳ್ತಾ ಇದ್ದೀನಿ ಅಷ್ಟೇನೆ. ನನಗೇನು ಗೌರಿ ಬಸ್ರಿ ಆಗಿರೋದಕ್ಕೇನು ಹೊಟ್ಟೆ ಉರಿ ಏನು ಇಲ್ಲ. ಹಾ, ಆದ್ರೆ ಮೊದ್ಲು ಅದು ನಿಜನ ಸುಳ್ಳ ಅಂತ ಹೇಳಿ ತಿಳ್ಕೋಬೇಕು, ಪಂಡಿತರು ತಗೋ ತೋರಿಸ್ಬೇಕು. ಯಾರಿಗಾದ್ರೂ ಅನುಭವಸ್ಥರು ಯಾರಾದ್ರೂ ಅಜ್ಜಿರು ಇದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಹಾ, ಅದಕ್ಕೆ ತಿಳ್ಕೊಂಬಿಟ್ಟು ಆಮೇಲೆ ಹೇಳು ಅಂತ ಹೇಳ್ದೆ ಅಷ್ಟೇನೆ. ಹಾ, ಒಂದೇ ಸಲ ನೀನ್ ಬಸ್ರಿ ಆಗಿದ್ಯಾ ಅಂತ ಹೇಳಿದ್ರೆ ಈಗ ಖುಷಿ ಪಡ್ತಾಳೆ ಗೌರಿ. ಆಮೇಲೆ ಏನಾದ್ರೂ ಯಾರನ್ನ ಪಂಡಿತರು ತಗ ತೋರಿಸ್ದಾಗ ಅವ್ರೇನಾದ್ರೂ ಇದು ಬಸ್ರಿ ವಾಂತಿ ಅಲ್ಲ, ಬಸ್ರಿ ಆಗಿಲ್ಲ ಇವಳು ಅಂತ ಹೇಳಿದ್ರೆ ಬೇಜಾರಾಗಲ್ವಾ? ಅದಕ್ಕೆ ಹಂಗಂದೆ ಅಷ್ಟೇನೆ. ಹಾ, ಮುಚ್ಕೊಂಡ್ ನಿಂತ್ಕೊಳ್ಳಿ, ನಿನಗೆ ಹೊಟ್ಟೆ ಉರಿ. ನಾನ್ ಬಸ್ರಿ ಆಗಿದ್ದೀನಿ ಅಂತ ಹೇಳಿ ಕೇಳಿ ನಿನ್ಗೆ ಸಹಿಸ್ಕೊಂಬಕ್ ಆಗ್ತಿಲ್ಲ, ಅದಕ್ಕೆ ಹಿಂಗೆ ಏನೇನೋ ಹೇಳ್ತಾ ಇದ್ದೆ. ಸುಮ್ಮನೆ ಬಾಯಿ ಮುಚ್ಕೊಂಡ್ ನಿಂತ್ಕ. ಸುಮ್ಮನೆ ನೀನ್ ಹೇಳ್ದು ಹೇಳಿ ಆಮೇಲೆ ನೀನ್ ಹೇಳ್ದಂಗೆ ಆಗ್ಗಿದಾತು. ಹಾ, ಅಯ್ಯೋ ಗೌರಿ, ನಾನು ಹೇಳ್ದಂಗೆಲ್ಲ ಆಗಂಗಿದ್ದಿದ್ರೆ ಇನ್ಯಾಕೆ ಹೇಳು? ಹಾ, ಅದನ್ನ ಮೊದ್ಲು ನಿಜನ ಸುಳ್ಳ ಅಂತ ಹೇಳಿ ತಿಳ್ಕ. ಪಂಡಿತ್ ತಕ್ ಹೋಗಿ ಒಂದ್ಸಲನ ತೋರಿಸ್ಕೊಂಬ ಹೋಗು. ಅವರು ನೋಡಿ ಹೇಳ್ತಾರೆ ನೀನ್ ಬಸ್ರಿ ಆಗಿದ್ಯಾ ಇಲ್ವಾ ಅಂತ ಹೇಳಿ. ಹಾ, ನನ್ ಯಾಕೆ ಬೈತಾ ಇದೀಯ? ಯಾಕೆ ಅಂದ್ರೆ ನಾನ್ ಬಸ್ರಿ ಆದ್ರೆ ನಿನಗೆ ಬೆಲೆ ಕಮ್ಮಿ ಆಗುತ್ತಲ್ಲ, ಅದಕ್ಕೆ ಅಲ್ವೇ ತಾನೇ? ಬಸ್ರಿ ಆಗ್ಬಾರ್ದು ಅಂತ ಹೇಳಿ ನಿನ್ ಮನಸ್ನಾಗೆ ಅಂದ್ಕೊಂಡಿದ್ಯ, ಅದಕ್ಕೆ ಹಿಂಗ್ ಹೇಳ್ತಾ ಇದ್ಯಾ. ಹಾ, ಹಂಗೆಲ್ಲ ಏನು ಇಲ್ಲ ಕಣೆ ಗೌರಿ, ನೀನ್ ಹಂಗ್ ತಿಳ್ಕೊಂಡಿದ್ಯಾ ಅಷ್ಟೇನೆ. ನನಗೇನೇನು ಏನು ನಿನಗಿನ್ನ ಏನ್ ಜಾಸ್ತಿ ಬೆಲೆ ಏನು ಇಲ್ಲ, ಎಷ್ಟಿರ್ಬೇಕಾ ಅಷ್ಟೇ ಐತೆ, ನಿನಗೂ ನನಗೂ ಸಮಾನವಾಗಿ ಐತಿ. ಆದ್ರೆ ನೀನ್ ಹಂಗ್ ತಿಳ್ಕೊಂಡಿದ್ಯಾ ಅಷ್ಟೇನೆ, ನಿನ್ ಮನಸ್ನಾಗೆ ಅದೇ ಐತಿ. ನನಗೆ ಮಗು ಆಗಿರೋದಕ್ಕೆ ನನಗೆ ಬೆಲೆ ಕೊಡ್ತಾರೆ ಇಲ್ಲಿ ಮನೆಯಾಗೆ, ಗಂಡ ಆಗ್ಲಿ ಅತ್ತೆ ಆಗ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳಿ ನಿನ್ ಮನ್ಸಿಗೆ ಹಂಗ ಅನ್ನಿಸ್ತೈತೆ ಅಷ್ಟೇನೆ. ಹಾ, ಹಂಗೆಲ್ಲ ಏನು ಇಲ್ಲ ಅಂತಂದ್ರೆ ಮತ್ತೆ ಹಿಂಗ್ ಯಾಕೆ ಹೇಳ್ತೀಯಾ? ಏನೋ ನೇತ್ರ ಪಾಪ ಬಸ್ರಿ ಆಗಿದ್ಯಾ ಅಂತ ಹೇಳಿ ಹೇಳ್ತಾ ಇದ್ದಾಳೆ, ಅದನ್ನ ನಿಜನೋ ಅಲ್ವೋ ಸುಮ್ನೆ ಹೇಳಕ್ ಹೋಗ್ಬಾರ್ದು ಅಂತ ನಾ ಏನೇನೋ ಹೇಳ್ತೀಯ. ಹಾ, ಹೋಗ್ಲಿ ಬಿಡೆ ಗೌರಿ, ಇವಳು ಹೇಳ್ದೇಡ್ಕೇನೆ ನೀನ್ ಬಸ್ರಿ ಆಗಿರೋದು ಸುಳ್ಳಾಗ್ಬಿಡುತ್ತಾ? ಸುಳ್ಳಾಗಲ್ಲ ಎಂದ್ಗೂನು. ಹಾ, ಇವಳೇನೇ ದೇವ್ರ, ಇವಳು ಹೇಳ್ದಂಗ ಆಗಕ್ಕಿ. ಅವಳ ಮಾತಿಗೆಲ್ಲ ನೀನ್ ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಹೋಗಿ ಪಂಡಿತರ ತಾಗೆ ತೋರ್ಸ್ಕೊಂಬರನ ನಡಿ, ನಾನು ಬರ್ತೀನಿ ನಿನ್ ಜೊತೆಗೆ. ಹಾ, ಇಂಥ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅದೇ ಮತ್ತೆ. ಹಾ, ಇವಳ ಕೈಲಿ ಸಹಿಸ್ಕೊಂಬಕ್ ಆಗ್ತಿಲ್ಲ ಕಣೆ ನೇತ್ರ. ಹಾ, ನಾನ್ ಬಸ್ರಿ ಆಗಿದ್ದೀನಿ ಅಂತನ ಕೇಳಿ ಸಹಿಸ್ಕೊಂಬಕ್ ಆಗ್ತಿಲ್ವಲ್ಲ, ಅದಕ್ಕೆ ಹೊಟ್ಟೆ ಊರಿಗೆ ಹಿಂಗೆಲ್ಲ ಹೇಳ್ತಾಳೆ. ನಾನೇ ಇವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬನ. ಹಾ, ಬಾ ಹೋಗಿ ತೋರ್ಸ್ಕೊಂಬರೋಣ, ಆಮೇಲೆ ಗೊತ್ತಾಗುತ್ತೆ ಇವಳಿಗೆ. ಅದಕ್ಕೆ ಏನಾಯ್ತು, ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಏ ಸೀತಾ, ನಿಮ್ ಗೌರಿ ಅತ್ಗೆ ಬಸ್ರಿ ಕಣೆ ಇವಾಗ. ಹ್ಮ್, ಹೌದಾ ಅತ್ಗೆ, ನೀವು ಬಸ್ರಿ ಆಗಿದ್ದೀರಾ? ಅಯ್ಯಯ್ಯೋ, ಎಂತ ಸಿಹಿ ಸುದ್ದಿ ಕೊಟ್ಬಿಟ್ರಿ, ನನ್ಗಂತೂ ತುಂಬಾ ಸಂತೋಷ ಆಗ್ತೈತಿ ಅತ್ಗೆ. ಹಾ, ನಿಮ್ಗೂ ಒಂದ್ ಮಗು ಆದ್ರೆ ಸಾಕು ಜಿಲೇಬಿ ಅತ್ಗೆ ತರ.
ಅವರಿಗೆ ಗಂಡು ಮಗು ಆಗೈತೆ, ನಿಮಗೆ ಹೆಣ್ಮಗು ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದ್ ಹೆಣ್ಣು ಒಂದ್ ಗಂಡು. ಆ, ಯಾಕೆ ನನಗೆ ಮಾತ್ರ ಹೆಣ್ಮಗು ಆಗ್ಬೇಕಾ? ಅವಳಿಗೆ ಗಂಡು ಮಗು ಆಗೈತಲ್ಲ, ನನಗೂ ಗಂಡು ಮಗುನೇ ಬೇಕು. ನನಗೂ ಗಂಡು ಮಗುನೇ ಕಣೆ ಆಗೋದು ಸೀತಾ, ನೀನೇನು ಹೇಳಕ್ ಬರ್ಬೇಡ, ಹೋಗು. <laughs> ಹೆಣ್ಮಗು ಅಂತೆ ನನಗಾಗೋದು, ಇವಳೇನು ಎಲ್ಲ ಅಲ್ಲೇ ಹೊಟ್ಟೆಗಳು ಕಂಡ್ಬಿಟ್ಲೇನ? ಅಯ್ಯೋ ಅದಕ್ಕೆ ಯಾವ್ದಾದ್ರೂ ಆಗ್ಲೇಳು, ಆದ್ರೆ ಒಂದ್ ಗಂಡ್ ಮಗು ಐತಲ್ಲ, ಅದಕ್ಕೆ ಒಂದ್ ಹೆಣ್ಣಾದ್ರೆ ನಿಮ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ದೆ ಅಷ್ಟೇನೆ. ಯಾವ್ದಾದ್ರೂ ಆಗ್ಲಿ ಬಿಡಿ ಅದಕ್ಕೆ, ನೀವ್ ಯಾಕೆ ಬೇಜಾರ್ ಮಾಡ್ಕೊಂತೀರಾ? ನಾನು ಹೇಳ್ದಡ್ಕೆನೆ ಆಗ್ಬಿಡುತ್ತಾ? ನಾನು ಹೆಣ್ಣಾಗ್ಲಿ ಅಂದ್ರೆ ಹೆಣ್ಣಾಗುತ್ತಾ? ಗಂಡಾಗ್ಲಿ ಅಂದ್ರೆ ಗಂಡ ಆಗ್ಬಿಡುತ್ತಾ? ಆ ದೇವ್ರು ಕೊಟ್ಟಿದ್ದು ಯಾವ್ದಾದ್ರೂ ಆಯ್ತು ಬಿಡಿ. ಆದ್ರೆ ಗಂಡ್ ಮಗು ಐದನಲ್ಲ ಇವಾಗ, ಗುಂಡ ನಮ್ ಗುಂಡ, ಅದಕ್ಕೆ ಒಂದ್ ಹೆಣ್ಣಿದ್ರೆ ಚೆನ್ನಾಗಿರುತ್ತೆ ಅಂತ ಹಂಗೆ ಹೇಳ್ದೆ ಅಷ್ಟೇ ಅತ್ತಿಗೆ. ಹಾ ನೇತ್ರ ನಡಿ, ನಾವ್ ಮೊದ್ಲು ಗೌರಿ ನಡಿಯೇ, ಹೋಗಿ ಪಂಡಿತಕ್ಕೆ ಹೋಗಿ ತೋರ್ಸ್ಕೊಂಬರೋಣ ನಡಿ, ನಾನು ಬರ್ತೀನಿ ನಿನ್ ಜೊತೆಗೆ. ಹಾ ಸರಿ ಬಾರೆ ನೇತ್ರ, ಹೋಗೋಣ. ಹಾ ಹೋಗ್ ಬಂದ್ಮೇಲೆ ಗೊತ್ತಾಗುತ್ತೆ ಇವಳಿಗೆ. ಏ ಸೀತಾ, ನಿಮ್ಮ ಅಣ್ಣ ಏನಾದ್ರು ಬಂದ್ರೆ ಗೌರಿ ಅದಕ್ಕೆ ಬಸ್ರಿ ಆಗಿದಾರೆ, ಅದಕ್ಕೇನೆ ಪಂಡಿತಕ್ಕೆ ತೋರ್ಸ್ಕೊಂಬರಕ್ ಹೋಗ್ಯವ್ರೆ ಅಂತನ ಹೇಳು ಹಂಗ. ಹಾ ಸರಿ ಅದಕ್ಕೆ ಆಯ್ತು, ಹೋಗ್ ಬನ್ನಿ, ಹೇಳ್ತೀನಿ ಅಣ್ಣ ಬಂದ್ರೆ. ನೋಡ್ದೆ ನೇತ್ರ, ಈ ಜಿಲೇಬಿನ್ ಕಂಡ್ರೆ ಈ ನನ್ನ ನಾದ್ನಿ ಸೀತುಗುಂಡು ಎಷ್ಟೊಂದ್ ಪ್ರೀತಿ, ಅವಳಿಗೆ ಗಂಡು ಮಗು ಆಗೈತಿ, ನನಗೆ ಹೆಣ್ಣಾಗ್ಲಿ ಅಂತ ಹೇಳ್ತಾಳೆ. ನಡಿಯೇ ಗೌರಿ, ಮೊದ್ಲು ಹೋಗಿ ತೋರ್ಸ್ಕೊಂಬರೋಣ ನಡಿ. ನೀನ್ ಬಸ್ರಿನ ಅಲ್ವಾ ಅಂತೇಳಿ ತಿಳ್ಕಮನ ಮೊದ್ಲು. ಹಾ ಆಮೇಲೆ ಗಂಡ ಹೆಣ್ಣ ಯೋಚನೆ ಮಾಡಕ್ಕಾಗುತ್ತೆ. ಹಾ ನಡಿ, ಮೊದ್ಲು ಹೋಗೋಣ. ಏ ನನಗೂ ಗಂಡ್ ಮಗುನೇ ಕಣೆ, ಆದ್ರೆ ಆಗೋದಿಲ್ಲ. ನೇತ್ರ, ನೀನೇನು ತಲೆ ಕೆಡಿಸ್ಕೋಬೇಕೆ ಹೋಗ್ಬೇಡ. ಹಾ ಸರಿ ಅಮ್ಮ, ಸಂತೋಷನೇ, ಗಂಡ್ ಮಗುನೇ ಆಗ್ಲಿ, ನನಗೂ ಸಂತೋಷನೇ. ಮೊದ್ಲು ಅದು ನೀನ್ ಬಸ್ರಿನ ಅಲ್ವಾ ಅಂತೇಳಿ ತಿಳ್ಕೊಬೇಕಲ್ಲ, ನಡಿ ಹೋಗಿ ತೋರ್ಸ್ಕೊಂಬರೋಣ. ಆಮೇಲೆ ಇವ್ರಿಗೆಲ್ಲಾರ್ಗು ವಿಚಾರಿಸ್ಕೊಂಬಂತೆ ನೀನು. ಹಾ ಹ್ಮ್ ಸರಿ ಬಾ, ಬಂದ್ಮೇಲೆ ಇವ್ರನ್ನೆಲ್ಲ ಸರಿಯಾಗಿ ವಿಚಾರಿಸ್ಕೊಂತೀನಿ. ಅತ್ಗೆ ಅತ್ಗೆ, ಗೌರಿ ಅತ್ಗೆ ನಿಜವಾಗ್ಲೂ ಬಸ್ರಿನಾ? ಗೊತ್ತಿಲ್ಲ ಕಣೆ ಸೀತಾ, ಏನೋ ವಾಂತಿ ಮಾಡಿದ್ಲು ಗೌರಿ, ಅದಕ್ಕೇನೆ ಈ ನೇತ್ರ ಬಂದು ನೀನ್ ಬಸ್ರಿ ಆಗಿದ್ಯಾ ಅದಕ್ಕೆ ವಾಂತಿ ಮಾಡ್ತಾ ಇದೀಯಾ ಅಂತ ಹೇಳಿಳು, ಅದಕ್ಕೆ ಖುಷಿ ಪಡ್ತಾ ಇದ್ದಾಳೆ ಗೌರಿ. ನಾನು ಅದು ನಿಜಾನ ಸುಳ್ಳ ಅಂತೇಳಿ ಮೊದ್ಲು ತಿಳ್ಕ, ಖುಷಿ ಪಡಕ್ ಹೋಗ್ಬೇಡ, ಆಮೇಲೆ ಆಸೆ ನಿರಾಸೆ ಆಗ್ಬಿಡುತ್ತೆ ಅಂತ ಹೇಳಿದ್ರೆ ನನ್ನೇ ಬೈದ್ಲು. ಅದಕ್ಕೆ ಅಲ್ಲಿ ಹೋಗಿ ಪಂಡಿತಕ್ಕೆ ತೋರಿಸ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಹಾ ಇರು, ಅಲ್ಲಿ ಬಸ್ರಿನೋ ಅಲ್ವಾ ಅಂತ ಹೇಳಿ. ಅಲ್ಲ ಬಸ್ರಿ ಆದ್ರೆ ನಮಗೂ ಸಂತೋಷನೇ ಆಗ್ಲಿ, ಅವಳಿಗೂ ಒಂದ್ ಮಗು ಆದ್ರೆ ಅದು ನಿಜನೋ ಸುಳ್ಳು ಅಂತ ಹೇಳಿ ನಾ ತಿಳ್ಕೊಂಡೇ ಇಲ್ಲ, ಆಲೇನೆ ಖುಷಿ ಪಡ್ತಾ ಇದ್ದಾಳೆ. ಹ್ಞೂ ಅದಕ್ಕೆ ಆ ಗೌರಿ ಅತ್ಗೆ ಹಂಗೆ ಬಿಡಿ. ನಾನ್ ನೋಡು ಏನೋ ನಿಮ್ಗೊಂದ್ ಗಂಡ್ ಮಗು ಆಗೈತಲ್ಲ, ಅವ್ರಿಗೊಂದ್ ಹೆಣ್ಮಗು ಆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೆಣ್ಮಗು ಆಗ್ಲಿ ಅಂತಂದ್ರೆ ಹಂಗ್ ಬೈದ್ಬಿಟ್ರು ನನ್ಗೆ ಗಂಡ್ ಮಗುನೇ ಆಗೋದು ಅಂತಾನ. ಯಾಕದ್ಕೆ ಹೆಣ್ಮಗು ಆದ್ರೆ ಅದೇನ್ ಮಗು ಅಲ್ವಾ? ಅದು ಮಗುನೇ, ಆದ್ರೆ ಅದ್ ನಿಮ್ ಗೌರಿ ಅತ್ತಿಗೆಗೆ ಅರ್ಥ ಆಗ್ಬೇಕಲ್ಲ ಅದೆಲ್ಲನ. ಹಾ ಸರಿ ಬಾ, ಈಗ ಪಂಡಿತರ ತಕ ಹೋಗ್ಯವರಲ್ಲ ನೇತ್ರನು ಗೌರಿನು ತೋರ್ಸ್ಕೊಂಡ್ ಬರ್ತಾರೆ, ಆಮೇಲೆ ಗೊತ್ತಾಗುತ್ತೆ. ಹಾ ಅತ್ಗೆ ಅಣ್ಣ ಬಂದಾಗ ಬಸ್ರಿ ಆಗಿದೀನಿ ಅಂತ ಹೇಳು ಅಂತ ಹೇಳಿರು ಗೌರಿ ಅತ್ಗೆ, ಹೇಳ ಅಣ್ಣಗೆ. ನಿಮ್ಮ ಅಣ್ಣ ಬಂದ್ರೆ ನಾನೆಲ್ಲ ಹೇಳ್ತೀನಿ, ನೀನೇನು ಹೇಳಕ್ ಹೋಗ್ಬೇಡ, ಸುಮ್ನಿರು. ಮೊದ್ಲು ಗೌರಿ ಪಂಡಿತ ತಾಗೆ ತೋರಿಸ್ಕೊಂಡ್ ಬರ್ಲಿ, ಆಮೇಲೆ ಹೇಳಕ್ಕಾಗುತ್ತೆ. ಹಾ ಸುಮ್ನೆ ಹೇಳಿ ಆಮೇಲೆ ಅವರು ಸಂತೋಷ ಪಡ್ತಾರೆ, ಆಮೇಲೆ ಏನಾದ್ರೂ ಬಸ್ರಿ ಅಲ್ಲ ಅಂತ ಏನಾದ್ರೂ ಗೊತ್ತಾದ್ರೆ ಅದಕ್ಕೆ ಬೇಜಾರ್ ಮಾಡ್ಕೊಂತಾರೆ. ಏನು ಹೇಳಕ್ ಹೋಗ್ಬೇಡ ಇವಾಗ, ಮೊದ್ಲು ತೋರಿಸ್ಕೊಂಡ್ ಬರ್ಲಿ ಗೌರಿ. ಸರಿ ಅದಕ್ಕೆ ಹಂಗೆ ಮಾಡೋಣ, ನಡೀರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.